Hi friends, welcome to my channel. ಇದು ಬುಧವಾರದ ಲಾಗ್ ಆಗಿರುತ್ತೆ. ಬೆಳಗ್ಗೆನೆ ನಾಲ್ಕು ಗಂಟೆಗೆ ಎದ್ದು, ನಾಲ್ಕು ಗಂಟೆಗೆ ನಿದ್ದೆನೇ ಮಾಡಿಲ್ಲ. ಅಂಗಡಿಗೆ ಸ್ಟಿಚಿಂಗ್ ಮಾಡಿಬಿಟ್ಟು ಬಂದು ಮಾಮೂಲಿ ಕ್ಲೀನಿಂಗ್ಗೆ ಶುರು ಮಾಡಿಕೊಂಡೆ ಮನೇಲಿ. ಆಮೇಲೆ ಬೆಳಗ್ಗೆಗೆ ನಮ್ಮ ಹುಡುಗಿಗೆ ರಜೆ ರಜೆ ಇಲ್ಲ, ಅದಕ್ಕೋಸ್ಕರ ಇನ್ನೇನು ಮಾಡೋದು, ನಾನೇ ಎಲ್ಲ ಕ್ಲೀನ್ ಮಾಡಿಬಿಡೋಣ ನೈಟು, ಬೆಳಗ್ಗೆಗೆ ಇದು ಅಂಗಡಿಗೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಕ್ಲೀನ್ ಮಾಡ್ತಾನೇ ಇರ್ತೀವಿ, ಆದ್ರೂ ನೋಡಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಅವಾಗವಾಗ ಕ್ಲೀನ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಫ್ರಿಜ್ ಮೇಲೆ ಒಂದು ಸ್ವಲ್ಪ ಎಲ್ಲ ಅದು ಇದು ಏನೇನು ಇಟ್ಟಿರ್ತೀವಲ್ಲ ಎಲ್ಲ ತೆಗೆದುಬಿಟ್ಟು ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನಾವು ಎಷ್ಟೇ ಮಾಡ್ತೀವಿ ಅಂದರೂ ಇವಾಗ ಅಲ್ಲಲ್ಲೇ ಎತ್ತಿಕ್ತಾ ಇರ್ತೀವಿ, ಮತ್ತು ತೆಗ್ದಾಗ ಅಲ್ಲಲ್ಲೇ ಹರಡ್ಕೊತಾನೆ ಇರುತ್ತೆ. ಸಾಮಾನುಗಳಾಗಲಿ ಏನಾದರೂ ಆಗಲಿ ತಗೊಂಡು ಮತ್ತೆ ಅಲ್ಲಿಡೋ ಅಷ್ಟರಲ್ಲಿ ಇನ್ನೆಲ್ಲೆಲ್ಲೋ ಜಾಗ ಇದಾಗಿ ಆಗ್ತಾನೆ ಇರುತ್ತೆ, ಫುಲ್ ಆಗ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಕ್ಲೀನಿಂಗ್ ಮಾಡ್ತಾನೇ ಇರಬೇಕು, ಎಷ್ಟೇ ಆದ್ರೂ ಕ್ಲೀನಿಂಗ್ ಅಂತೂ ಬಿಡೋಕ್ಕಾಗಲ್ಲ. ಅದಕ್ಕೆ ಒಂದು ಹಳೇ ನೈಟಿ ತೊಗೊಂಡೆ, ಎಲ್ಲ ಹೋಗ್ಬಿಟ್ಟಿತ್ತು ಅದು ನೈಟಿನ, ಅದೇ ಮನೆ ಒರ್ಸೋಕ್ಕೆ ಅಂದ್ಬಿಟ್ಟು ಅದನ್ನೇ ಈ ಈ ಥರ ವೇಸ್ಟಾಗಿರೋದನ್ನ ಮೈ ಒರ್ಸೋಕ್ಕೆ ಇಲ್ಲ ಮನೆ ಒರ್ಸೋಕ್ಕೆಲ್ಲ ಯೂಸ್ ಮಾಡ್ಕೋತೀನಿ ನಾನು, ವೇಸ್ಟ್ ಮಾಡೋಲ್ಲ. ಯಾಕೆಂದರೆ ಸ್ವಲ್ಪ ಹೋಗಿರುತ್ತೆ, ಆಮೇಲೆ ಕಾಟನ್ ಅಲ್ವಾ, ಹಂಗಾಗಿ ಕಾಟನ್ ಮಾತ್ರ, ಮಾಮೂಲಿ ಕಾಟನ್ ನೈಟಿಗಳಿರುತ್ತಲ್ಲ, ನೈಟಿ ಆಗಲಿ ಲಂಗ ಆಗಲಿ ಇವೆಲ್ಲನೂ ವೇಸ್ಟ್ ಮಾಡೋಲ್ಲ. ಇಲ್ಲ ಮೈ ಒರೆಸ್ಕೊಳಕ್ಕೆ ಇಟ್ಕೋತೀವಿ, ಇಲ್ಲ ಈ ಥರ ಮನೆ ಒರ್ಸೋಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಮಾಡ್ಕೋತೀವಿ, ವೇಸ್ಟ್ ಮಾಡ್ಕೊಳ್ಳಲ್ಲ. ಅಂದರೆ ಯೂಸ್ ಆಗಲ್ಲ, ಇವಾಗ ಹಾಕೊಳ್ಳೋಕ್ಕೆ ಆಗೋದಿಲ್ಲ, ಗಲೀಜಾಗಿರುತ್ತೆ ಇಲ್ಲ ಹರಿದೋಗಿರುತ್ತೆ, ಸ್ಟಿಚಿಂಗ್ ಮಾಡೋಕ್ಕೆ ಆಗಲ್ಲ ಅನ್ನೋಂಗಿದ್ರೆ ಮಾತ್ರ ಈ ಥರ ಯೂಸ್ ಮಾಡ್ಕೊಳ್ಳೋದು. ನಾನು ಜಾಸ್ತಿ ಕಾಟನ್ ಬಟ್ಟೆಗಳನ್ನೇ ಯೂಸ್ ಮಾಡೋದು. ಡ್ರೆಸ್ದಾಗಲಿ ಟಾಪ್ಗಳಾಗಲಿ, ಇವಾಗ ವೇಸ್ಟಾಗಿ ಹಾಕ್ಕೊಳಕ್ಕಾಗ್ದೇ ಇರುವಂಥ ಟಾಪ್ಸ್ ಆಗಲಿ ಈ ಥರ ಮನೆ ಒರೆಸ್ಕೊಳ್ಳೋಕ್ಕೆ, ಆಮೇಲೆ ಮಸಿ ಬಟ್ಟೆಗೆಲ್ಲ ಯೂಸ್ ಮಾಡ್ತೀವಿ ನಾವು ಅದನ್ನೇ. ಅದರಲ್ಲೇನು ದೊಡ್ಡ ಇದೇನಿಲ್ಲ, ಸುಮ್ಮನೆ ವೇಸ್ಟಾಗಿ ಬಿಸಾಕೋ ಬದಲು ಮನೆಗೆ ಯೂಸ್ ಆಗುತ್ತಲ್ವ ಅಂದ್ಬಿಟ್ಟು ಯೂಸ್ ಮಾಡ್ಕೊಳ್ಳೋದು. ಆಮೇಲೆ ಎಲ್ಲ ನೆತ್ತಿ ಕಸ ಎಲ್ಲ ಗೂಡಿಸ್ಬಿಟ್ಟು ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡೋದಿತ್ತು, ಅದನ್ನು ಕ್ಲೀನ್ ಮಾಡಿ ಡಬ್ಬಕ್ಕೆಲ್ಲ ತುಂಬಿದೆ. ಯಾಕೆಂದರೆ ಸುಮ್ಮನೆ ಮತ್ತೆ ಅಲ್ಲಿ ಇಲ್ಲಿ ಹಾಕಿ ಹಾಕಿ ಇದಾಗ್ತಾ ಇರುತ್ತೆ ಅಂದ್ಬಿಟ್ಟು ಹೆಂಗೋ ಅದೊಂದು ಕ್ಲೀನ್ ಮಾಡಿ ತುಂಬಿಟ್ಟೆ. ಮತ್ತು ತುಂಬಿಟ್ಟು ಮತ್ತು ಇದೆಲ್ಲ ಬ್ಲೌಸ್ ಪೀಸ್ಗಳು ಇನ್ನು ಅಲ್ಲಿ ಹಾಕ್ಬಿಟ್ರೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಬ್ಯಾಗ್ ಹಾಕಿ ತುಂಬ್ತಾಯಿದ್ದೀನಿ. ಇನ್ನು ಕ್ಲೀನ್ ಮಾಡಿದಾಗ ಅಲ್ಲಿ ಇಲ್ಲಿ ಹಾಕ್ಬಿಟ್ರೆ ಮತ್ತೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಹುಡುಕ್ಬೇಕಾಗತ್ತೆ ಕಟಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಒಂದು ಬ್ಯಾಗ್ ಹಾಕಿ ಎತ್ತಿಕ್ಬಿಟ್ಟು ಎಲ್ಲ ಜೋಡಿಸ್ದೆ. ಮತ್ತು ಐರನ್ ಬಾಕ್ಸು ಅಷ್ಟೇ ಒಂದು ಕಡೆ ಎತ್ತಿ ಇಟ್ಬಿಟ್ಟು ಮತ್ತು ಕಸನೆಲ್ಲ ಗೂಡಿಸಿ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನು ಎಷ್ಟೇ ಕ್ಲೀನ್ ಮಾಡಿದ್ರೂ ಮಾಮೂಲಿ ಇದ್ದೇ ಇರುತ್ತಲ್ವ, ಮಾಮೂಲಿ ಮಿಷಿನ್ ಒಂದು ಒರೆಸ್ಬಿಡೋಣ. ಅಂಗಡೀಲಿ ಮಾಡಿದಾಗ ಸಾಯಂಕಾಲ ಮಾಡೋದು ಅಂಗಡೀಲಿ, ಇಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ನಮ್ಮ ಹುಡುಗಿ ಬೇರೆ ಇಲ್ಲ, ಇದ್ದಿದ್ರೆ ಅವಳು ಮಾಡ್ತಿದ್ಲು, ಇವಾಗ ನಾನೇ ಮಾಡ್ಕೋಬೇಕು. ಹಂಗಾಗಿ ಅವಳು ಡ್ಯೂಟಿ ಇರೋದ್ರಿಂದ, ಕೆಲ್ಸಕ್ಕೆ ಹೋಗಿರೋದ್ರಿಂದ ಇವಾಗ ಇದನ್ನೆಲ್ಲ ಕ್ಲೀನಾಗಿ ಒರೆಸಿ ರೆಡಿ ಮಾಡಿಬಿಟ್ರೆ ಮತ್ತು ಅಂಗಡೀಲೆಲ್ಲ ಕ್ಲೀನ್ ಮಾಡಿ ಸಂಜೆಗೆ ಪೂಜೆ ಮಾಡೋದು, ಆವಾಗ ಇಲ್ಲೂ ಸೇರಿಸ್ಕೊಂಡು ಹಂಗೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಬಿಡ್ತಾಯಿದ್ದೀನಿ.
ನಾಲ್ಕು ಗಂಟೆಗೇ ಸ್ಟಾರ್ಟ್ ಮಾಡಿಕೊಂಡೆ. ಸುಮ್ಮನೆ ಇನ್ನು ಬೆಳಗ್ಗೆ ಅಂದರೆ ಆಗಲ್ಲ, ಇನ್ನು ಅಂಗಡೀಲಿ ಕ್ಲೀನ್ ಮಾಡೋದೇ ತುಂಬ ಲೇಟಾಗುತ್ತೆ. ಇನ್ನು ಅಲ್ಲಿ ಕ್ಲೀನ್ ಮಾಡಿ ಮತ್ತು ಅಲ್ಲಿ ರೆಡಿ ಮಾಡುವ ಅಷ್ಟರಲ್ಲೇ ಸಂಜೆ ಆಗೇ ಬಿಡುತ್ತೆ. ಮತ್ತು ಇಲ್ಲಿ ಆ ಮನೇಲಿ ಪೂಜೆ ಮಾಡೋಕ್ಕೆ ಟೈಮ್ ಸಿಗೋಲ್ಲ. ಅವಳು ಬರೋದೇ ಆರು ಗಂಟೆಗೆ ನಮ್ಮ ಹುಡುಗಿ. ಹಾಗಾಗಿ ನಾನೇ ರೆಡಿ ಮಾಡಿಬಿಡೋಣ ಅಂತೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿಬಿಡ್ತಾಯಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿ ಒರೆಸಿ ರೆಡಿ ಮಾಡಿಬಿಟ್ರೆ ಎಲ್ಲ ರೆಡಿ ಇದ್ದರೆ ಸಾಯಂಕಾಲ ಪೂಜೆ ಟೈಮ್ಗೆ ಇಲ್ಲೂ ದೀಪ ಹಚ್ಬೋದು, ಕಡ್ಡಿ ಅಂಟಿಸ್ಬೋದು ಅಂದ್ಬಿಟ್ಟು ಎಲ್ಲ ನೀಟಾಗಿ ಒರೆಸಿ, ಮನೇನೂ ಹಂಗೆ ಅದು ಮೋಟ್ರು ರಿಪೇರಿ ಆಗಿಬಿಟ್ಟಿತ್ತು, ಕವರ್ಗೆ ಹಾಕಿಟ್ಟಿದ್ದೆ, ಅದನ್ನೆಲ್ಲ ನೀಟಾಗಿ ಒರೆಸಿ ಮಿಷಿನ್ ಹತ್ರನೇ ಇಕ್ಕಿದೆ ಪೂಜೆ ಮಾಡೋಣ ಅಂದ್ಬಿಟ್ಟು. ಮತ್ತು ಹಂಗೆ ಮನೇನೂ ಒರೆಸ್ಕೊಂಡೆ, ಒಂಚೂರು ಸೋಪ್ ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಎಲ್ಲನೂ ಅಲ್ಲಲ್ಲೇ ಸೋಸ್ಕೊಂಡು ಸೋರಿಸ್ಕೊಂಡು ಸಾಮಾನೆಲ್ಲ ಏನೇನಿದೆ ಮತ್ತು ಅಲ್ಲಿ ಇಲ್ಲಿ ಹಾಕ್ಬಿಟ್ರೆ ಮತ್ತೆ ಸಿಗಲ್ಲ, ಅದಕ್ಕೆ ಅಲ್ಲಲ್ಲೇ ಜೋಡಿಸ್ಬಿಟ್ಟು ಜೋಡಿಸ್ಕೊಂಡು ಹಂಗೆ ಒರೆಸ್ಕೊಂಡು ನೀಟಾಗಿ ಒರೆಸ್ದೆ. ಮತ್ತು ಫ್ರಿಜ್ಜು ವಾ ಒರೆಸೋಣ ಅಂತ ತೊಗೊಂಡೆ. ಆಮೇಲೆ ಸ್ವಿಚ್ ತೆಗೆದ್ಬಿಟ್ಟು ಒರೆಸಿ ಯಾರಾದರೂ ಒರೆಸೋರು ಅಕಸ್ಮಾತ್ ಏನಾರು ಒಂಚೂರು ಆ ಕಡೆ ಈ ಕಡೆ ಆದರೂ ಶಾಕಿಗೆ ಹೊಡೆಯುತ್ತೇನೋ ಅಂದ್ಬಿಟ್ಟು ನಾನು ಸ್ವಿಚ್ ತೆಗೆದ್ಬಿಟ್ಟು ಒರೆಸ್ತಾ ಇದ್ದೀನಿ. ಮತ್ತು ಆಮೇಲೆ ಹಾಕ್ಕೊಂಡ್ರೆ ಆಯ್ತಲ್ವ ಒಂದು ಐದು ನಿಮಿಷ ಒರೆಸೋವರ್ಗು ಅಂದ್ಬಿಟ್ಟು. ವಾಷಿಂಗ್ ಮಿಷಿನ್ ರನ್ನಿಂಗಲ್ಲೇ ಇತ್ತು, ಆಮೇಲೆ ಅದು ನಿಂತ ಮೇಲೆ ಒರೆಸೋಣ ಅಂದ್ಬಿಟ್ಟು ಅದೇನು ಜಾಸ್ತಿ ಒರ್ಸೋಕ್ಕೆ ಹೋಗಲಿಲ್ಲ. ಫ್ರಿಜ್ಜೆಲ್ಲ ನೀಟಾಗಿ ಒರೆಸ್ದೆ, ಒಳಗಡೆ ಮೇಲೆ ಎಲ್ಲ ನೀಟ್ ಮಾಡಿದೆ. ಮಾಡ್ತಾಯಿರ್ತೀವಿ ಅವಾಗವಾಗ, ಆದರೂ ಇವಾಗ ಹಬ್ಬ ಅಲ್ವಾ, ಹಾಗಾಗಿ ಹಬ್ಬಕ್ಕೆ ಒಂದು ಸಲ ಕ್ಲೀನ್ ಮಾಡಿ ಅದಕ್ಕೆ ವಿಭೂತಿ ಅರಿಶಿನ ಕುಂಕುಮ ಇಕ್ಕಿದ್ರೇ ಒಂದು ಕಳೆ ಅಲ್ವಾ, ಆಯುಧ ಪೂಜೆ ಅನ್ನೋದಕ್ಕೇನು ಒಂದು ವ್ಯಾಲ್ಯೂ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ನೀಟಾಗಿ ಎಲ್ಲ ಒಳಗಡೆಯಿಂದನೂ ಒರೆಸ್ದೆ, ನೀಟಾಗಿ ಎಲ್ಲ ಒರೆಸ್ಕೊಂಡು ವಾಷಿಂಗ್ ಮಿಷಿನ್ನು ಆಮೇಲೆ ಒರೆಸೋಣ, ಅದು ಬಟ್ಟೆ ಹಾಕಿದ್ದೆ, ರನ್ನಿಂಗ್ ಹಾಕಿತ್ತು, ಅದಕ್ಕೆ ಬೇಡ ಅಂದ್ಬಿಟ್ಟು ಅದು ಒರೆಸಾದ್ಮೇಲೆ ಮತ್ತೆ ಗ್ರೈಂಡರ್ ಇತ್ತು ಅದ್ರ ಪಕ್ಕದಲ್ಲೇ, ಅದನ್ನು ಹಂಗೆ ನೀಟಾಗಿ ಜಾಸ್ತಿ ಯೂಸೇ ಮಾಡೋಲ್ಲ ಗ್ರೈಂಡರು, ಹಂಗೆ ಮಡಗಿರುತ್ತವೇನೆ ಒಂದು ಸ್ವಲ್ಪ ಗಲೀಜಾಗಿರುತ್ತೆ, ಹಂಗಾಗಿ ಅಲ್ಲಲ್ಲೇ ಒರೆಸ್ಕೋತಾ ಇರಬೇಕು. ಹಂಗಾಗಿ ಅದನ್ನು ಅಲ್ಲೇ ನೀಟಾಗೆಲ್ಲ ಕೆಳಗಡೆ ಮೇಲೆ ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಇದೇ ಒಂದು ದೊಡ್ಡ ಕೆಲಸ ಹಬ್ಬಗಳಲ್ಲಿ ಬಂತು ಅಂದರೆ ಮನೆ ಕ್ಲೀನಿಂಗ್ ಮಾಡೋದೇ ಒಂದು ದೊಡ್ಡ ಕೆಲಸ. ಯಾವ ಹಬ್ಬನಾದರೂ ಬರಲಿ ಮಾಡ್ತಾಯಿರ್ತೀವಿ, ಆದ್ರೂ ಮತ್ತೆ ಕ್ಲೀನ್ ಮಾಡಬೇಕು. ಹಬ್ಬ ಹಬ್ಬ ಬರ್ತೈತೆ ಅಂದರೆ ಹಬ್ಬಕ್ಕೆ ಕ್ಲೀನ್ ಮಾಡಬೇಕು. ಅಮಾವಾಸ್ಯೆ ಪೂಜೆಗೆ ಮಾಡಿದ್ವಿ, ಗಣೇಶ ಹಬ್ಬಕ್ಕೆ ಮಾಡಿದ್ವಿ, ಮತ್ತು ಇವಾಗ ಆಯುಧ ಪೂಜೆಗೆ ಕ್ಲೀನಿಂಗು ನೋಡಿ. ಹಂಗೆ ಅಕ್ಕಿ ಹಸಿಟ್ಟುಂಡ ಬಾಕ್ಸ್ಗಳನ್ನೆಲ್ಲ ಒರೆಸ್ತಾ ಇದ್ದೀನಿ. ಹಂಗೆ ಒರೆಸಿ ಒರೆಸಿ ಆ ಕಡೆ ಒಂದು ಕಡೆ ಜೋಡಿಸ್ಬಿಡೋಣ, ಸುಮ್ಮನೆ ಆ ಕಡೆ ಈ ಕಡೆ ಹರಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಅಕ್ಕಿ ಹಸಿಟ್ಟಿನ ಡಬ್ಬ ಬಾಕ್ಸು ಎಲ್ಲನೂ ಒರೆಸ್ಕೊಂಡು ಮತ್ತು ಆ ಕಡೆ ಈ ಕಡೆ ಎಲ್ಲ ನೀಟಾಗಿ ಒರೆಸಿ ಒಂದು ಕಡೆ ಜೋಡಿಸ್ಬಿಟ್ರೆ ನೀಟಾಗಿರುತ್ತೆ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಅಡುಗೆ ಮನೇಲಿ ಸ್ವಲ್ಪ ಜಾಗ ಫುಲ್ಲಾಗ್ಬಿಟ್ಟಿದೆ, ಅಲ್ಲೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಜೋಡಿಸ್ಕೋಬೇಕು. ಅಲ್ಲಿ ಜೋಡಿಸ್ಕೊಳ್ಳೋವರೆಗೂ ಇಲ್ಲೇ ಜೋಡಿಸ್ಬಿಡೋಣ ಅಂದ್ಬಿಟ್ಟು ಜೋಡಿಸ್ದೆ. ಅಲ್ಲಿ ಸ್ವಲ್ಪ ಅದು ಇದು ಏನೇನೋ ಬೇರೆ ಬೇರೆ ಐಟಮ್ಸ್ ಸಿಕ್ಕಿಬಿಟ್ಟಿದೆ, ಅದು ಮತ್ತೆ ಅದನ್ನೆಲ್ಲ ತೆಗೆದು ಮತ್ತೆ ಜೋಡಿಸ್ಬೇಕು. ಅದೆಲ್ಲ ನಾಳೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೋಡಿ ಅಲ್ಲೇ ಕ್ಲೀನಾಗಿ ಜೋಡಿಸ್ಬಿಟ್ಟು ಜೋಡಿಸ್ಬಿಟ್ಟೆ. ಈ ಥರ ಆಯಿತು ನೋಡಿ. ಹಾಗೂ ಎಷ್ಟು ಕ್ಲೀನ್ ಮಾಡಿದ್ರೂ ಅಲ್ಲಿದು ಅಲ್ಲಿಗೆ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಕೆಳಗಡೆ ವಾಷಿಂಗ್ ಮಿಷಿನ್ನು ಫ್ರಿಜ್ಜು ಆ ಕಡೆ ಎಲ್ಲ ಒರೆಸ್ಕೊಂಡೆ. ಮತ್ತು ವಾಷಿಂಗ್ ಮಿಷಿನ್ ಹೇಳ್ದಂಗೆ ಬೆಳಗ್ಗೆ ಒರೆಸೋಣ ಅಂದ್ಬಿಟ್ಟು ಏನೂ ಒರ್ಸೋಕ್ಕೆ ಹೋಗಲಿಲ್ಲ ನಾನು, ಯಾಕೆಂದರೆ ರನ್ನಿಂಗಲ್ಲಿತ್ತು. ಮತ್ತು ಬಾಗಿಲುಗಳು, ಅದು ಬಾಗಿಲು ಬಂದ್ಬಿಟ್ಟು ನಮ್ಮ ಬ್ರೌನಿ ಕಿತ್ತಾಕಿರೋದು. ಯಾಕೆಂದರೆ ನಾವು ಹೊರಗಡೆ ಹೋಗ್ಬೇಕಾದ್ರೆ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ವಿ ಆ ಬಾಗಿಲು, ಎಲ್ಲ ಕಿತ್ತಾಕಿ ಓಪನ್ ಮಾಡ್ಕೊಂಡು ಈಚೆ ಬಂದುಬಿಟ್ಟಿತ್ತು. ಮತ್ತು ಅದು ನಮ್ಮ ಅಣ್ಣ ಅದೇನೇನೋ ಮರದ್ದು ಹಲ್ಗೆಗಳೆಲ್ಲ ತಂದು ಒಡೆದು ರೆಡಿ ಮಾಡಿಕೊಟ್ರು. ಮತ್ತೆ ಇನ್ನೂ ಒಂದು ಸಲ ಕಿತ್ತಾಕಿತ್ತು. ಆಮೇಲೆ ಮತ್ತೆ ಎರಡು ಕಡೆನೂ ಒಡೆದಿದ್ದಾರೆ. ಹಂಗಾಗಿ ಒಂದು ಕಡೆ ಕಿತ್ತಾಕಿದೆ, ಇನ್ನೊಂದು ಕಡೆ ಹಲ್ಗೆ ಇದೆ. ಹಂಗಾಗಿ ಏನೂ ಆಗಿಲ್ಲ ಸದ್ಯ. ಅದಕ್ಕೆ ಏನಾದರೂ ಆಗಬೇಕಾಗಿತ್ತು, ಏನೂ ಆಗಿಲ್ಲ ನಮ್ಮ ಪುಣ್ಯಕ್ಕೆ. ಆ ಥರ ಒಂದೇ ಇರಲ್ಲ ಅದು. ಇವಾಗ ಚಿಕ್ಕದ್ರಲ್ಲಿ ಇರ್ತಿತ್ತು, ಈಗ ದೊಡ್ಡದಾದ್ಮೇಲೆ ಇರಲ್ಲ. ಹಂಗೆ ಸೋಕೇಸು, ಒಂದು ಸ್ವಲ್ಪ ಕನ್ನಡಿ ಎಲ್ಲ ಮಾಮೂಲಿ ಏನೇನಿರುತ್ತೆ ಎಲ್ಲನೂ ಕ್ಲೀನ್ ಮಾಡಲೇಬೇಕಲ್ವ, ಒರೆಸ್ಬಿಡೋಣ. ಅದು ಮಾಮೂಲಿ ದಿನಗಳಲ್ಲಿ ಈಗ ಅಷ್ಟು ನೆನಪು ಬರೋಲ್ಲ ಒರೆಸ್ಬೇಕು ಅಂದರೆ, ಮಾಮೂಲಿ ಕ್ಲೀನ್ ಮಾಡ್ತಾ ಇರ್ತೀವಿ, ಅಷ್ಟು ನೆನಪಾಗಲ್ಲ. ಈಗ ಎಲ್ಲ ನೀಟಾಗಿ ಒರೆಸ್ಬಿಟ್ರೆ, ಹಬ್ಬಗಳಲ್ಲಾದರೆ ಎಲ್ಲ ಕಡೆಯೂ ಒರೆಸ್ಲೇಬೇಕು ಅನ್ನೋದು. ಆಮೇಲೆ ಆಯುಧ ಪೂಜೆಲಂತೂ ಬಾಗಿಲುಗಳ ತವಿಂದ, ಕಿಟಕಿಗಳ ತವಿಂದ, showcase, fridge, washing machine, mixie, grinder ಎಲ್ಲನೂ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ಎಲ್ಲನೂ ಒಂಥರ ಆಯುಧಗಳ ಥರನೇ ಅಲ್ವ ಮನೆಗೆ ಯೂಸ್ ಮಾಡುವಂಥದ್ದು. ಅದಕ್ಕೋಸ್ಕರ ಬೀರು ಎಲ್ಲಕ್ಕೂ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡೋದೇ ಒಂದು ಮನೇಲಿ. ಇವಾಗ ನಾವು ಅಂಗಡೀಲಾದರೆ ನಾವೇನು ಕೆಲಸ ಮಾಡ್ತೀವಿ ಅದಕ್ಕೆಲ್ಲ ಪೂಜೆ ಮಾಡ್ತೀವಿ. ಮನೇಲಿ ಇದಕ್ಕೆ ಇದೆಲ್ಲ ಯೂಸ್ ಮಾಡೋದು ಮನೆಗೆ ಡೈಲಿ ಯೂಸ್ ಮಾಡೋದೇ ಅಲ್ವಾ. ಹಾಗಾಗಿ ಇದಕ್ಕೆ ನೋಡಿ ಆಮೇಲೆ ಇದನ್ನೆಲ್ಲನೂ ಹಂಗೆ ಮೇಲ್ಮೇಲೆ ಒರೆಸ್ಕೊಂಡು ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡಿದೆ. ಆದರೆ ರನ್ನಿಂಗ್ ಇತ್ತು, ಭಯ ಆಗುತ್ತೆ. ಅದಕ್ಕೆ ಆಮೇಲೆ ಬೆಳಗ್ಗೆ ಒರೆಸ್ಕೊಳ್ಳೋಣ ಬಿಡು ಅದು ಅಂದ್ಬಿಟ್ಟು ಜಾಸ್ತಿ ಏನದು ಇದು ಮಾಡೋಕ್ಕೆ ಹೋಗಲಿಲ್ಲ ವಾಷಿಂಗ್ ಮಿಷಿನ್ನ. ನೋಡಿ ರಾತ್ರಿ ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಐದು ಗಂಟೆ ಐದೂವರೆ ಆಯಿತು. ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರಿಗೆಲ್ಲ ಪೂಜೆ ಇದು ಅಲಂಕಾರ ಎಲ್ಲ ರೆಡಿ ಮಾಡಿ ಹೂವು ಎಲ್ಲ ಮುಡಿಸಿ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ವಿಭೂತಿ ಇಕ್ಕಿ ರೆಡಿ ಮಾಡಿದೆ. ಇದು ಸಾಯಂಕಾಲಕ್ಕೆ ನಮ್ಮ ಅಂಗಡಿ ಪೂಜೆ ಮಾಡಿದಾಗ ಮಾಡೋಣ ಅಂತ. ಯಾಕೆಂದರೆ ಸುಮ್ಮನೆ ಅವಾಗೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಅಂಗಡೀಲೂ ಮಾಡಿ ಇಲ್ಲೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಒಂದು ಸ್ವಲ್ಪ ನನ್ನ ಮಗಳು ಕ್ಲೀನ್ ಮಾಡಿದ್ಲು, ಇನ್ನು ಮಿಕ್ಕಿದ್ದು ನಾನು ರೆಡಿ ಮಾಡಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಮುಡಿಸಿ ರೆಡಿ ಮಾಡಿಬಿಟ್ಟಿದ್ದೀನಿ. ಇನ್ನು ಪೂಜೆ ಮಾಡೋದಷ್ಟೇ. ಮತ್ತು ಇವಾಗ ಇದಕ್ಕೂ ಮಿಷಿನ್ಗೆ ಮತ್ತು ನನ್ನ ಎಲ್ಲದಕ್ಕೂ ವಿಭೂತಿ ಇಕ್ಬಿಡೋಣ, ಆಮೇಲೆ ಸಾಯಂಕಾಲ ಮರ್ತೋಗ್ಬಿಟ್ರೆ ಅಂದ್ಬಿಟ್ಟು ಈಗಲೆಲ್ಲ ಇಕ್ಬಿಡ್ತಾಯಿದ್ದೀನಿ. ವಿಭೂತಿ ಅರಿಶಿನ ಕುಂಕುಮ ಇಕ್ಬಿಟ್ಟು ಹೂವು ಎಲ್ಲ ಇಟ್ಬಿಡೋಣ. ಸಾಯಂಕಾಲ ಮಾಮೂಲಿ ಪೂಜೆ ಮಾಡಿದಾಗ ಇಲ್ಲಿಗೂ ಬಂದು ಕಡ್ಡಿ ಅಂಟಿಸಿದ್ರೆ ಆಯಿತು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಡ್ತಾಯಿದ್ದೀನಿ. ಇದು ನಮ್ಮ ಅಮ್ಮ ಕೊಡ್ಸಿರೋ ಮಿಷಿನು, ಈಗಲೂ ರನ್ನಿಂಗ್ ಇದೆ, ಆದರೆ ಯೂಸ್ ಮಾಡಲ್ಲ, ಜಾಸ್ತಿ ಕೆಲಸ ಮಾಡಲ್ಲ ನಾನು ಹೊಸ ಮಿಷಿನ್ ತೊಗೊಂಡಿರೋದ್ರಿಂದ. ಆದರೆ ಇದು ನಮ್ಮ ಅಮ್ಮ ಕೊಡ್ಸಿರೋ ಮಿಷಿನು ಅಂತ ಹಾಗೆ ಇಟ್ಕೊಂಡಿದ್ದೀನಿ, ಯಾರಿಗೂ ಕೊಟ್ಟಿಲ್ಲ. ಸ್ವಲ್ಪ ಎಲ್ಲ ಸೌದೋಗಿದೆ ಅಂತ ಹೇಳ್ತಾರೆ, ಆದರೂ ನಮ್ಮ ಅಮ್ಮನ ನೆನಪಿಗೋಸ್ಕರ ಮಿಷಿನ್ನ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ ಇದಕ್ಕೆಲ್ಲ ವಿಭೂತಿ ಎಲ್ಲ ಇಕ್ಕಿ ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ಎಲ್ಲ ರೆಡಿ ಮಾಡಿ ಮಾಡಿಕೊಂಡೆ. ಆ ಮಿಷಿನಂತೂ ಎಷ್ಟು ಹೇಳಿದ್ರು ಸಾಲದು, ಅಮ್ಮ ಅಮ್ಮನ ನೆನಪಿಗೋಸ್ಕರ ಅದನ್ನು ಅಂದರೆ ಸ್ವಲ್ಪ ರಿಪೇರಿ ಇದೆ, ರಿಪೇರಿ ಅನ್ನೋದಕ್ಕಿಂತ ಸೌದೋಗಿರೋದ್ರಿಂದ ಕೆಲಸ ಮಾಡೋಕ್ಕೆ ಜಾಸ್ತಿ ಆಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅದನ್ನು ಹಾಗೆ ಇಟ್ಕೊಂಡ್ಬಿಟ್ಟು ಹೊಸ ಮಿಷಿನ್ ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ಸ್ಯಾರಿಗಳು ಸೇಲ್ ಮಾಡೋಕ್ಕೆ ಅಂತ ತಂದಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ಸ್ಯಾರಿಗಳು ತಂದಿದ್ದೀನಿ ಅಂತ. ಅಂದರೆ ನಾನು ಮಾಡ್ತಿದ್ದೆ ಮೊದಲು, ಈಗ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡೋಣ ಅಂತ ಪ್ರತಿಯೊಂದು ಸೇಲ್ ಮಾಡ್ತಿದ್ದೆ ನಾನು ಅವಾಗ.